ಹಾಯ್, ನಮಸ್ತೆ ಫ್ರೆಂಡ್ಸ್, ನಾನಿವತ್ತೊಂದು ಇನ್ನೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಇದು ಹೇರು ತುಂಬ ಉದುರಿ ಹೋಗುತ್ತೆ ಅಲ್ವಾ, ಅಂಥದಕ್ಕೆ ಒಂದು ಹೇರ್ ಆಯಿಲು, ಓಕೆನಾ? ತುಂಬಾ ಚೆನ್ನಾಗಿರುವ ಹೇರ್ ಆಯಿಲು. ಸ್ವಲ್ಪನೂ ಕೂದಲು ಉದ್ರಲ್ಲ. ಕೆಲವೊಬ್ಬರಿಗೆ ತುಂಬ ಕೂದಲು ಏನಾದರೂ ತೊಂದರೆಯಿಂದ ಉದ್ರಿ ಉದ್ರಿ ಹೋಗುತ್ತೆ ಅಲ್ವಾ, ಅಂಥವ್ರಿಗಂತೂ ಈ ಆಯಿಲು ತುಂಬಾ ಬೆಸ್ಟು. ಈ ಆಯಿಲಿಗೆ ಹೆಚ್ಚು ಸಾಮಗ್ರಿ ಬೇಡ, ಓಕೆನಾ? ನಾನು ಇದನ್ನು ಈಗ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಆಯಿಲನ್ನು ಮಾಡಿದ್ದೀನಿ. ತುಂಬ ಇದೆ ಇದರಲ್ಲಿ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹೇರ್ ಆಯಿಲನ್ನು ಹಾಕಿಟ್ಕೊಂಡಿದ್ದೀನಿ. ಈ ಹೇರ್ ಆಯಿಲನ್ನು ನಾವು ಯಾವ ರೀತಿ ಹಾಕೋಬೇಕು ಅಂತ ಮೊದಲು ಹೇಳ್ತೀನಿ, ಓಕೆನಾ? ಇದು ನನಗೂ ಏನಾಗಿತ್ತು ಗೊತ್ತಾ, ನನ್ನ ಹೇರು ಕೂಡ ನೋಡಿ ಎಷ್ಟು ಉದ್ದ ಇದೆ ಅಲ್ವಾ, ತುಂಬಾ ಉದ್ದ ಇದೆ, ಆದರೆ ಸ್ವಲ್ಪನೇ ಇದೆ. ನಾನು ನಿನ್ನೆನೂ ಹೇರ್ ಆಯಿಲ್ ಹಾಕಿದ್ದೀನಿ, ಓಕೆನಾ? ಹೇರ್ ಆಯಿಲ್ ಹಾಕಿ ಇಟ್ಕೊಂಡಿದ್ದೀನಿ, ನಿನ್ನೆನೂ ಹಾಕಿದ್ದೀನಿ ಅಲ್ವಾ, ಮತ್ತಿವತ್ತು ಹಾಕ್ತಾ ಇದ್ದೀನಿ. ಯಾಕಂದರೆ ನನಗೆ ಹೇರು ಹುಟ್ಟಿ ಬರಬೇಕು ಹುಟ್ಟಿ ಬರಬೇಕು ತುಂಬ ಹೇರ್ ಇತ್ತು, ಉದ್ರಿ ಹೋಗಿದೆ ಅಲ್ವಾ, ಅದಕ್ಕೆ ನಾನೀಗ ಹೇರ್ ಆಯಿಲ್ ಮಾಡಿ ಹಾಕ್ತಾ ಇದ್ದೀನಿ. ಒಳ್ಳೆ ರಿಸಲ್ಟು ಕೂಡ ಬಂದಿದೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಹೇರು ಹುಟ್ಟಿ ಬಂದಿದೆ, ಓಕೆನಾ? ನೋಡಿ ನಿಮಗೆ ತೋರಿಸ್ತೀನಿ ಹತ್ತಿರದಿಂದ, ಇಲ್ಲೆಲ್ಲ ಬಂದಿದೆ. ಇದು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ, ಈ ರೀತಿ ಹೇಗೆ ಮಾಡಿಕೊಂಡು ನಿಮ್ಮ ಹೇರು ಉದುರು ಹೋಗೋ ಜಾಗ ಎಲ್ಲಿ ಗೊತ್ತಾ, ಈ ಕಡೆ ಮತ್ತು ಈ ಕಡೆ ತುಂಬ ಉದುರೋದು. ಅಲ್ಲೇ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಕೈಯಿಂದ ತಗೊಂಡು ಈ ರೀತಿ ಮಾಡಬೇಕು. ಹೀಗೆ ಆ ಸ್ಕಿನ್ನಿಗೆಲ್ಲ ಏನು ಗೊತ್ತಾ ತಾಗಬೇಕು. ನೀವು ಇವತ್ತು ಸ್ನಾನ ಮಾಡ್ತೀರಿ ಅಂದರೆ ಒಂದು ಐದರಿಂದ ಆರು ಅವರು ಮೊದಲು ಈ ರೀತಿ ಅಪ್ಲೈ ಮಾಡ್ಕೋಬೇಕು, ಓಕೆನಾ? ಈ ರೀತಿ ಈ ರೀತಿ ಅಪ್ಲೈ ಮಾಡಿಕೊಂಡು ಹಾಗೆ ನಂತರ ಇಲ್ಲಿ ಈ ಕಿವಿಗಿಂತ ಸ್ವಲ್ಪ ಮೇಲ್ಗಡೆ ಇಲ್ಲೂ ಕೂಡ ಹೇರು ಉದುರತ್ತೆ, ಓಕೆನಾ? ಹೇರ್ ಉದುರೋ ಜಾಗನೇ ಇದು ಅಂತ ಹೇಳ್ಬೋದು, ಜಾಸ್ತಿ ಉದುರೋದು. ನಂತರ ನಮಗಿಲ್ಲಿ ತಲೆ ಮೇಲೆ ನೆತ್ತಿಯ ಭಾಗ, ಇವಿಷ್ಟಕ್ಕೆ ಹೇರು ತುಂಬ ಉದುರೋದು. ಹಾಗಂತ ಹಿಂದ್ಗಡೆ ಎಲ್ಲ ಹೇರು ಉದ್ರಲ್ಲ, ಓಕೆನಾ? ನೀವು ಬೇಕಂದರೆ ನೋಡಿ, ಒಂದಿಷ್ಟೇ ಕೂದಲು ತೆಗೆದು ನೋಡಿ, ಹಿಂದ್ಗಡೆ ಕೂದಲನ್ನು ತೆಗೆದು ನೋಡಿ, ಮೇಲ್ಗಡೆ ತುಂಬ ಹೇರ್ ಇರುತ್ತೆ, ಅಂದರೆ ಕಡಿಮೆ ಹೇರ್ ಇರುತ್ತೆ, ಹಿಂದ್ಗಡೆ ತುಂಬ ಹೇರ್ ಇರುತ್ತೆ. ಅದಕ್ಕೆ ಇಲ್ಲಿ ಈ ರೀತಿ ಹೀಗೆ ಮಾಡಿ, ಏನು ಬೇಡ, ನಾವು ಕೈಯಿಂದನೇ ಮಾಡ್ಕೊಬಿಟ್ರೆ ಚೆನ್ನಾಗಿರತ್ತೆ ನೋಡಿ. ಹೀಗೆ ಒಂದು ದಿನ ವಾರಕ್ಕೊಮ್ಮೆ ನೀವು ಮಾಡಬೇಕು, ಓಕೆನಾ? ವಾರಕ್ಕೊಮ್ಮೆ ಮಾಡಿ ನೀವು ನೋಡಿ, ನಾನು ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ನಿಮಗೆ ಹೇಗೆ ಹೇರ್ ಆಯಿಲನ್ನು ಹಚ್ಕೋಬೇಕು ಅಂತ. ಹೀಗೆ ಹೇಗೆ ಹಚ್ಕೊಂಡು ಇಲ್ಲೂ ಇಲ್ಲೂ ಕೂಡ ನಾವು ಈ ಹೇರ್ ಆಯಿಲ್ ಏನು ಗೊತ್ತಾ, ಉದ್ರೋದು ಒಂದೇ ಅಲ್ಲ, ಓಕೆನಾ? ಉದ್ರೋದು ತಡೆಗಟ್ಟತ್ತೆ ಮತ್ತು ಬ್ಲ್ಯಾಕು ಕೂಡ ಆಗತ್ತೆ. ನಿಮಗೇನಾದರೂ ಹೇರು ವೈಟಾಗಿಬಿಟ್ಟಿದೆ ಅಂದರೆ ಈ ರೀತಿ ನೀವು ಹೇರ್ ಆಯಿಲ್ ಮಾಡಿ ಹಾಕೋಬೋದು. ನೋಡಿ, ಈಗ ಒಂದು ಸ್ವಲ್ಪ ಹಾಕೊಂಡೆ ಅಲ್ವಾ, ಇಷ್ಟು ಸಾಕಲ್ವ ನಿಮ್ಗೆ ತೋರಿಸೋದು. ನಾನು ಇನ್ನೂ ಹಾಕೋತೀನಿ, ಇನ್ನೂ ಇದೆ ಇದರಲ್ಲಿ. ಈ ಕೆಳಗಡೆ ಭಾಗ ಎಲ್ಲ ಇದೆಯಲ್ವಾ, ಸ್ವಲ್ಪ ಹಾಕೋಬಿಡ್ತೀನಿ. ಯಾಕೆ ಗೊತ್ತಾ, ಅಂದರೆ ಒಂದು ಕೂದಲು ಎರಡು ಕೂದಲಾಗಲ್ಲ ಈ ತುದಿಗಲ್ಲೇ ಹಾಕಿದಾಗ, ಇನ್ನು ಉದ್ದ ಬೆಳೀತಾ ಹೋಗುತ್ತೆ. ಆಮೇಲೆ ಹಾಕೋತೀನಿ. ಈಗ ನಾನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಹೇಗೆ ಬರುತ್ತೆ ನಿಮ್ಮ ಹೇರು ನೋಡಿ. ನೀವು ಒಂದು ಸ್ವಲ್ಪ ದಿನ ಅಂದರೆ ನೀವು ವಾರಕ್ಕೊಮ್ಮೆ ಈ ರೀತಿ ಮಾಡಿ ಒಂದು ಸಲನೇ ನಿಮ್ಗೆ ಗೊತ್ತಾಗತ್ತೆ, ಉದ್ರೋದು ನಿಂತ್ಕೊಬಿಡತ್ತೆ, ಓಕೆನಾ? ಒಂದು ಸಲ ಅಪ್ಲೈ ಮಾಡಿ ಒಂದೇ ವಾರದಲ್ಲಿ ನಿಮಗೆ ಗೊತ್ತಾಗ್ಬಿಡತ್ತೆ. ಅಂದರೆ ವಾರಕ್ಕೊಂದಿನ ಹಾಕೋತೀರಿ ಅಲ್ವಾ, ಒಂದೆರಡು ದಿನ ಬಿಟ್ಟು ನೋಡಿ ಎಷ್ಟು ಹೇರ್ ಉದ್ರತ್ತೆ ಉದ್ರಲ್ಲ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇದು ಈ ಹೇರ್ ಆಯಿಲು ಯಾವುದಕ್ಕೆ ಗೊತ್ತಾ, ನಮ್ಮ ಹೇರು ಉದ್ರಿ ಉದ್ರಿ ಹೋಗಿದೆಯಲ್ವಾ, ಇನ್ನು ಉದ್ರಬಾರ್ದು ಅನ್ನೋದಿದ್ರೆ ಈ ಹೇರ್ ಆಯಿಲನ್ನು ಮಾಡಿ ಹಾಕ್ಕೋಬೇಕು ಅಷ್ಟೇ, ಓಕೆನಾ? ನೀವು ಇದನ್ನು ವಾರಕ್ಕೊಮ್ಮೆ ಹಾಕಿ ಕಂಟಿನ್ಯೂ ಒಂದು ಎರಡು ಮೂರು ತಿಂಗಳ ಹಾಕಿ ನೋಡಿ, ನಿಮ್ಗೆ ಆವಾಗ ಗೊತ್ತಾಗತ್ತೆ ಹೇರು ಉದ್ದನೂ ಆಗತ್ತೆ, ಹಾಗೆ ಹೇರ್ ಹುಟ್ಟಿನೂ ಬರುತ್ತೆ, ಬ್ಲ್ಯಾಕ್ ಹೇರು ಆಗ್ತಾ ಬರುತ್ತೆ, ಓಕೆನಾ? ಬನ್ನಿ ಹಾಗಾದರೆ ನಾನು ಯಾವ ರೀತಿ ಆಯಿಲನ್ನು ಮಾಡಿದ್ದೀನಿ, ಹೆಚ್ಚು ಖರ್ಚಂತೂ ಇಲ್ಲವೇ ಇಲ್ಲ, ಓಕೆನಾ? ಮಾಡಿ ತೋರಿಸ್ತೀನಿ.
ಮೊದಲು ಒಂದು ಈರುಳ್ಳಿ ಬೇಕು. ಒಂದು ಚಿಕ್ಕದಾಗಿರುವ ಈರುಳ್ಳಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿಯಲ್ಲಿ ನಮ್ಮ ಹೇರು ಉದುರುವುದನ್ನು ತಡೆಗಟ್ಟತ್ತೆ, ಓಕೆನಾ? ಉದ್ರಲ್ಲ ಹೇರು, ನಮ್ಮ ಹೇರು ಗಟ್ಟಿಯಾಗಿರಲಿಕ್ಕೆ ಅನುಕೂಲ ಮಾಡುತ್ತೆ. ಹಾಗೆ ಕರಿಬೇವನ್ನು ತಗೊಂಡಿದ್ದೀನಿ. ಇವಿಷ್ಟು ಕರಿಬೇವು ಬೇಕು. ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಬೌಲ್ ತಗೊಂಡಿದ್ದೀನಿ, ಅದರಲ್ಲಿ ಇವೆಲ್ಲ ಹಾಕಿ ಇದಕ್ಕೆ ಒಂದು ಚಿಕ್ಕ ಲೋಟದಲ್ಲಿ ಒಳ್ಳೆ ಕೊಬ್ಬರಿ ಎಣ್ಣೆಯನ್ನು ತಗೋಬೇಕು. ಇದು ಒಂದೇ ದಿನಕ್ಕೆ ಆಯಿಲು ಉಪಯೋಗಿಸೋದಲ್ಲ, ತುಂಬ ದಿನ ಇರುತ್ತೆ, ಮೂರು ನಾಲ್ಕು ತಿಂಗಳಾದರೂ ಕೂಡ ಇರುತ್ತೆ. ಒಂದು ಚಿಕ್ಕ ಲೋಟದಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಸಬೇಕು, ಆದರೆ ದೊಡ್ಡ ಫ್ಲೇಮ್ ಇಟ್ಕೋಬಾರ್ದು ಸ್ಟೋವನ್ನು, ಚಿಕ್ಕ ಫ್ಲೇಮಲ್ಲೇ ನಿಧಾನವಾಗಿ ಚೆನ್ನಾಗಿ ಕೆಂಪಾಗುವ ರೀತಿಯಲ್ಲಿ ಕುದಿಸಬೇಕು, ಓಕೆನಾ?
ನಮ್ಮ ಹೇರು ಉದ್ರತ್ತೆ ಅಂದರೆ ನಮ್ಮ ಹೇರಿನ ಬುಡ ಗಟ್ಟಿ ಇಲ್ಲ ಅಂತ ಅರ್ಥ, ಓಕೆನಾ? ಉದ್ರಲಿಕ್ಕೆ ಕಾರಣ ಅದೇ, ಹೇರಿನ ಬುಡ ಗಟ್ಟಿ ಇಲ್ಲ, ನಮ್ಮ ಹೇರಿನ ನಮ್ಮ ಹೇರಿನ ಬುಡಕ್ಕೆ ತಂಪಿಲ್ಲ, ಹೀಟಾಗಿದೆ ಅಂತ ಅರ್ಥ. ಹೀಟಾದಾಗ ಬುಡ ಗಟ್ಟಿ ಇಲ್ಲ ಇದ್ದಾಗ, ಇಲ್ಲದೆ ಇದ್ದಾಗ ನಮ್ಮ ಹೇರು ಉದುರು ಬಿಡತ್ತೆ. ನೀವು ನೋಡಿ, ಒಂದೊಂದು ಕೂದಲನ್ನೇ ಎಳೆದು ನೋಡಿ, ಎಷ್ಟೇ ಎಳೆದ್ರೂ ಅದು ಬರಲ್ಲಲ್ವಾ? ಅದೇ ಮತ್ತೊಮ್ಮೆ ಬೇರೆ ಯಾರ್ದಾದ್ರೂ ಕೂದಲನ್ನೇ ಎಳೆದು ನೋಡಿ, ಕೆಲವೊಬ್ರದ್ದು ಪಟ್ಟಂತ ಬಂದುಬಿಡತ್ತೆ. ಅದರಲ್ಲೇ ಅರ್ಥ ಮಾಡ್ಕೋಬೇಕು ನಮ್ಮ ಹೇರಿನ ಬುಡ ಗಟ್ಟಿ ಇಲ್ಲ ಅಂತ ಅರ್ಥ. ಇಷ್ಟೇ ನಮ್ಮ ಹೇರು ಉದುರಲಿಕ್ಕೆ ಕಾರಣ ಹೇರಿನ ಬುಡ. ಹಾಗೆ ಈ ಬುಡವನ್ನು ನಾವು ಚೆನ್ನಾಗಿ ಇಟ್ಕೋಬೇಕು ಅಂದರೆ ತಂಪನ್ನು ಕೊಡಬೇಕು. ಇದಕ್ಕೆ ಕಲ್ಲಂಜಿ ಸೀಟು ಮತ್ತು ಮೆಂತ್ಯಕಾಳು ಒಂದೊಂದು ಟೇಬಲ್ ಸ್ಪೂನನ್ನು ಹಾಕಿದ್ದೀನಿ. ಮೆಂತ್ಯಕಾಳಂತೂ ಗೊತ್ತಲ್ವಾ ಎಷ್ಟು ತಂಪು ಅಂತ. ನಮ್ಮ ಹೇರಿಗಂತೂ ಮೆಂತ್ಯ ಮೆಂತ್ಯಕಾಳು ತುಂಬಾ ಬೆಸ್ಟು. ನಮ್ಮ ಹೇರಿನ ಬುಡ ತಂಪಾಗಿ ಇಟ್ಕೊಳ್ಳುತ್ತೆ. ತಂಪಾಗಿ ಇಟ್ಕೊಳ್ಳತ್ತೆ ಅಂದರೆ ನಮ್ಮ ಹೇರು ಚೆನ್ನಾಗಿರತ್ತೆ, ಇನ್ನೂ ಹೇರು ಹುಟ್ಟಿ ಬರುತ್ತೆ. ಅಂದರೆ ಒಂದು ನಮ್ಮ ಹೇರ್ ಇದೆ ಅಂದರೆ ಆ ಹೇರ್ ಉದ್ರಿದ್ರೂ ಕೂಡ ಅದೇ ಬುಡದಲ್ಲಿ ನಾಲ್ಕು ಐದು ಹೇರು ಹುಟ್ಟಿ ಬರುತ್ತೆ. ಆ ಹುಟ್ಟಿ ಬರುವಂತಹ ಶಕ್ತಿ ಮೆಂತ್ಯಕಾಳು ಕೊಡುತ್ತೆ ಅಲ್ವಾ? ಹಾಗೆ ಈರುಳ್ಳಿನೂ ಅಷ್ಟೇ, ಹಾಗೆ ಕರಿಬೇವಾದರೂ ಅಷ್ಟೇ. ಕಲ್ಲಂಜಿ ಸೀಟಂತೂ ಗೊತ್ತಲ್ವ, ನಮ್ಮ ಹೇರ್ ಅಂತೂ ಬ್ಲ್ಯಾಕ್ ಮಾಡುತ್ತೆ, ಕರಿಬೇವು ಕೂಡ ಬ್ಲ್ಯಾಕ್ ಮಾಡುತ್ತೆ, ಮೆಂತ್ಯಕಾಳು ಕೂಡ ಬ್ಲ್ಯಾಕ್ ಮಾಡುತ್ತೆ, ಈರುಳ್ಳಿಯಲ್ಲೂ ಬ್ಲ್ಯಾಕ್ ಮಾಡುವಂತಹ ಶಕ್ತಿ ಇದೆ. ಓಕೆನಾ? ಅರ್ಥ ಆಯ್ತಲ್ವ? ನಮ್ಮ ಹೇರಿನ ಬುಡ, ಒಂದು ಹೇರ್ ಇದೆ ಅಂದರೆ ಅದಕ್ಕೆ ಒಂದೇ ಬುಡ ಅಂತ ಇರಲ್ಲ. ಆ ಒಂದೇ ಉದ್ರಿದ್ರೂ ಕೂಡ ಅದರ ಬುಡದಿಂದ ನಾಲ್ಕು ಐದು ಹೇರ್ ಹುಟ್ಟಿ ಬರುತ್ತೆ. ಆವಾಗ ಅದಕ್ಕೆ ಒಂದು ಶಕ್ತಿ ಬೇಕಲ್ವಾ? ಇವೆಲ್ಲ ಹಾಕಿದಾಗ ಶಕ್ತಿ ತುಂಬತ್ತೆ, ನಾಲ್ಕು ಐದು ಹೇರು ಹುಟ್ಟಿ ಬಂದು ಗಟ್ಟಿಯಾಗಿರುವ ಹೇರು ಬಂದುಬಿಡತ್ತಲ್ವ? ಆವಾಗ ಏನೇ ಮಾಡಿದರೂ ಉದ್ರಲ್ಲ. ಉದ್ರತ್ತು ಅಂತ ಚಿಂತೆ ಮಾಡಬಾರ್ದು. ನಮ್ಮ ಹೇರು ಬುಡವನ್ನು ನಾವು ಚೆನ್ನಾಗಿ ಇಟ್ಕೋಬೇಕು. ನೋಡಿ ಎಷ್ಟು ಹೇರ್ ಆಯಿಲು ಸಿಕ್ತು, ಚೆನ್ನಾಗಿ ಕುದಿಸಿದ್ದೀನಿ. ನಾನು ಲಾಸ್ಟಿಗೆ ಮೆಂತ್ಯಕಾಳು ಹಾಕಿದ್ದೀನಿ. ಅಂದರೆ ಅದು ಈರುಳ್ಳಿ ಎಲ್ಲ ಕೆಂಪಾದ ನಂತರ ನಾನು ಸ್ಟೋವನ್ನು ಬಂದ್ ಮಾಡುವ ಟೈಮಲ್ಲಿ ಹಾಕಿದ್ದೀನಿ ಮೆಂತ್ಯಕಾಳು ಮತ್ತು ಕಲ್ಲಂಜಿ ಸೀಟು. ಅದರ ಬಿಸಿಯಲ್ಲಿ ಅದು ಸರಿಯಾಗಿ ಅದರದ್ದು ಎಲ್ಲ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಅದನ್ನು ಚೆನ್ನಾಗಿ ಕುದಿಸಬಾರ್ದು, ಓಕೆನಾ? ನಾವು ಸ್ಟೋವ್ ಬಂದ್ ಮಾಡೋ ಟೈಮಲ್ಲಿ ಹಾಕಿ ಸ್ಟೋವ್ ಬಂದ್ ಮಾಡಿಬಿಟ್ರೆ ಆಯಿತು. ಅದರ ಹೀಟಿಗೆ ಅದು ಅಲ್ಲಿ ಬೆಂದ್ಕೊಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿರೋ ಎಣ್ಣೆ ಸಿಕ್ತು ಅಲ್ವಾ? ಇದನ್ನು ಅಪ್ಲೈ ಮಾಡಿದರೆ ಆಯಿತು. ತುಂಬಾ ಈಸಿ ಅಲ್ವಾ? ನಮ್ಮ ಹೇರನ್ನು ನಾವು ನಮ್ಮ ಮನೆಯಲ್ಲೇ ಚೆನ್ನಾಗಿ ನಾವು ಇಟ್ಕೋಬಹುದು. Thank you ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.